ಕಾಯಕದ ದಾರಿಯನ್ನು ಹಿಡಿಯದೇ ಹೋದರೆ ಧರ್ಮದ ಕಲಬೆರಕೆಯಾದೀತು, ನಾನೇ ನನ್ನ ಕೈಯಾರೆ ಸೃಷ್ಟಿಸಿದ ಪ್ರಜೆಗಳನ್ನು ನಾಶದ ಅಂಚಿಗೆ ತಳ್ಳಿದಂತಾದೇನು ಅಂತ ಈ ಹಿನ್ನೆಲೆಯಲ್ಲಿ ನಾನು ಕೂಡ ಕರ್ತವ್ಯ ಮಾಡ್ತೇನೆ ಅನ್ನುವ ಸಂಗತಿಯನ್ನು ಹೇಳಿದರು. ಇದು ಕೇವಲ ಕೃಷ್ಣಾವತಾರಕ್ಕೆ ಸಂಬಂಧಿಸಿದ ಕೆಲಸ ಮಾತ್ರ ಅಲ್ಲ, ಇದು ಎಲ್ಲ ಅವತಾರಗಳಿಗೂ ಅಥವಾ ಎಲ್ಲ ರೂಪಗಳಿಗೂ ಸಂಬಂಧಪಟ್ಟಂತಹ ಕಾರ್ಯಭಾರ ಅನ್ನೋದನ್ನ ಹೇಳಿ ಮುಂದೆ ಸಕ್ತಾಃ ಕರ್ಮಣ್ಯ ವಿದ್ವಾಂಸೋ ಯಥಾ ಕುರ್ವಂತಿ ಭಾರತ ಕುರ್ಯಾದ್ವಿದ್ವಾಂಸ್ ತಥಾ ಸಕ್ತಶ್ಚಿಕೀರ್ಷುರ್ಲೋಕ ಸಂಗ್ರಹಂ ಹೇಳ್ತಾನೆ. ಕರ್ತವ್ಯದಲ್ಲಿ ಹೆಚ್ಚು ಆಸಕ್ತಿಯನ್ನು ವಹಿಸಿ ತಿಳಿವು ಇಲ್ಲದೆ ಅವಿದ್ವಾಂಸಃ ಕರ್ಮಣಿ ಸಕ್ತಾಹ ಪರಂತು ಅವಿದ್ವಾಂಸಃ. ಕೆಲವರಿಗೆ ಪೂಜೆ ಮಾಡುವುದು ಬಹಳ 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 ಇಷ್ಟ ಆಗುತ್ತೆ. ಆದ್ರೆ ಓದಿ ಅಂದ್ರೆ ಅಯ್ಯೋ ಏನ್ ಶಬ್ದ, ಧಾತು, ಅಲಂಕಾರ, ವ್ಯಾಕರಣ, ನಿರುಕ್ತ, ಚೌತ್ ಏನೇನೋ ಹೇಳ್ತೀರಪ್ಪ, ನಮ್ಗೆ ಅದೆಲ್ಲ ಬೇಡ. ನಮ್ಗೆ ಚೆನ್ನಾಗಿ ಪಾಠ, ಇದು ಏನು ಪೂಜೆ, ಪುರಸ್ಕಾರ, ಯಜ್ಞ, ಯಾಗ ಅಥವಾ ಚಟುವಟಿಕೆ ಏನಾದರೂ ಒಂದು ಒಳ್ಳೆ ಚಟುವಟಿಕೆಯಲ್ಲಿ ಬಿಟ್ರೆ ನಾವು ಆರಾಮಾಗಿರ್ತೇವೆ. ಸಕ್ತಾಹ ಕರ್ಮಣಿ ಅವಿದ್ವಾಂಸಃ. ಆದ್ರೆ ತಿಳಿವಿನಲ್ಲಿ ಅದು ಉಪಾಸನೆ ಅಂತೆ, ಜಪ ಅಂತೆ, ಅನುಷ್ಠಾನ ಅಂತೆ, ಒಳಗಿನಿಂದ ಮಾನಸ ಪೂಜೆ ಅಥವಾ ಇನ್ನೇನಾದ್ರೂ ಹೇಳಿದ್ರೆ ಅದರಲ್ಲಿ ಸಹಜವಾಗಿ ಅದೇನೋ ಅವರಿಗೆ ಅದರ ಬಗ್ಗೆ ತಿರಸ್ಕಾರ ಅಲ್ಲ, ಆಸಕ್ತಿ ಬರಲ್ಲ. ಆಸಕ್ತಿ ಕ್ರಿಯೆಯಲ್ಲಿ ಇರುವಷ್ಟು ಆಸಕ್ತಿ ಅದರಲ್ಲಿ ಬರುವುದಿಲ್ಲ. ವಿದ್ಯಾಮಾನ್ಯ ಗುರುಗಳು ಪೂಜೆ ಪುರಸ್ಕಾರ ಇತ್ಯಾದಿಗಳಲ್ಲೆಲ್ಲ ಹೇಳಿದ್ರೆ ನಂಗೆ ಅದಷ್ಟು ಸಮಾಧಾನ ಆಗಲ್ಲ. ನನಗೆ ಪಾಠ, ಉಪನ್ಯಾಸ, ಚರ್ಚೆ ಇದರಲ್ಲಿ ಅಂದ್ರೆ ಅವ್ರು ಹಾಗೆ ಮಾಡ್ತಿರ್ಲಿಲ್ಲ, ಅಂದ್ರೆ ಪೂಜೆ ಎಲ್ಲ ಬಿಟ್ಟೆಲ್ಲ ಮಾಡ್ತಿರ್ಲಿಲ್ಲ. ಆದ್ರೆ ಅವರ ಸಹಜವಾದ ಆಸಕ್ತಿ ಯಾವುದ್ರಲ್ಲಿ ಹೆಚ್ಚು ಹೊತ್ತು ನನಗೆ ಏಕಾಗ್ರತೆ ಬರ್ತಿತ್ತು, ಧ್ಯಾನ ಅನುಷ್ಠಾನಗಳೆಲ್ಲ ಸಹಜವಾಗಿ ಅದು ನನ್ನ ಚಟುವಟಿಕೆಯಾಗಿ ಕಾಣ್ತಾ ಇದ್ದಿದ್ದು ಪಾಠ ಚಿಂತನೆಗಳಲ್ಲಿ. ಕೆಲವರಿಗೆ ಹಾಗಿರುತ್ತೆ, ಕೆಲವರಿಗೆ ಉಲ್ಟಾ. ಇದು ಇನ್ನೊಂದ್ ತರದ ಚಟುವಟಿಕೆ ಸಕ್ತಾ. ಅದರಿಂದ ಆದ್ರೆ ಅವರು ಕರ್ತವ್ಯ ಮಾಡ್ತಿದ್ರು, ಒಂದ್ ದಿವಸ ತಪ್ಪಿಸ್ತಿರ್ಲಿಲ್ಲ, ಯಾವುದೇ ಪೂಜೆಯಲ್ಲಿ ವ್ಯತ್ಯಾಸ ಮಾಡ್ತಿರ್ಲಿಲ್ಲ, ಶ್ರದ್ಧೆಯಿಂದನೇ ಮಾಡ್ತಿದ್ರು. ಆದ್ರೆ ಅವರ ಸಹಜವಾದ ಒಳಗಿನಿಂದ ಒಂದು ಬಂದ ಆಸಕ್ತಿಯನ್ನ ಹೇಳ್ತಾ ಇದ್ದಾಗ ನನಗೆ ತಿಳುವಳಿಕೆಯ ದಾರಿಯಲ್ಲಿ ಹೆಚ್ಚು ತೊಡಗುವ ಬಯಕೆ. ಯಥಾ ಕುರುವಂತಿ ಭಾರತ, ಅವರು ತಿಳುವಳಿಕೆ ಇರೋದ್ರ ಹೇಗೆ ಮಾಡ್ತಾರೋ ಅವರಿಗೆ ಮಾಡ್ಲಿಕ್ಕೆ ಬಿಡಬೇಕು. ಕುರಿಯಾ ದ್ವಿದ್ವಾನ್ ತಥಾ ಸಕ್ತಶ್ಚಿಕೀರ್ಷುರ್ಲೋಕ ಸಂಗ್ರಹಂ. ಅವರಿಗೆ ತಿಳ್ಕೊಳ್ಳಿಕ್ಕೆ ಹೆಲ್ಪ್ ಆಗುವ ಹಾಗೆ ವಿದ್ವಾನ್ ಲೋಕಸಂಗ್ರಹಂ ಚಿಕೀರ್ಷು ಕುರ್ಯಾತ್. ಅವ್ರೀಗ ಅಂಥವರೇ ಇರ್ತಾರಲ್ಲ, ಅವರಿಗೆ ಈ ಚಟುವಟಿಕೆಯಲ್ಲೇ ಒಂದಿಷ್ಟು ಆಸಕ್ತಿ ಇರುತ್ತಲ್ಲ, ಅದನ್ನ ಬೆಳೆಸ್ಲಿಕ್ಕೋಸ್ಕರ ವಿದ್ವಾಂಸನಾದವನು ತಾನು ಅವರು ಸಕ್ತಾಹ ಕರ್ಮಣಿ ಕುರು, ಸಕ್ತರಾಗಿ ಕರ್ಮ ಮಾಡ್ತಾರೆ. ನೀನು ಮಾಡಬೇಕು, ಅಸಕ್ತನಾಗಿ ಮಾಡಬೇಕು. ತಿಳಿದವನು ಕೂಡ ಕರ್ಮವನ್ನು ಮಾಡಬೇಕು. ಯಾಕೆಂದ್ರೆ ಲೋಕಸಂಗ್ರಹಂ ಚಿಕೀರ್ಷು. ಲೋಕಸಂಗ್ರಹ ಅಂದ್ರೆ ನಾನ್ ಮಾಡ್ತಾ ಇರೋದು ಸರಿ ಅಂತ ಅವರಿಗೊಂದು ಭರವಸೆ ಹುಟ್ಟತ್ತೆ. ಅವರಿಗೆ ಅವ್ರು ನೋಡ್ತಾರೆ, ಚೆನ್ನಾಗಿ ತಿಳಿದವ್ರು ಯಾರು, ಏನ್ ಮಾಡ್ತಿದ್ದಾರೆ ಅಂತ. ಆ ತಿಳಿದವರು ಮಾಡಿದ ಚಟುವಟಿಕೆಯನ್ನು ನೋಡಿ, ಹಾ ನಾನು ಮಾಡ್ಬೇಕು, ಅವರಿಗೆ ನಾನು ಮಾಡ್ತಾ ಇರೋದು ಸರಿ, ಯಾಕಂದ್ರೆ ಅವ್ರು ಮಾಡ್ತಿದ್ದಾರೆ ಅಂದ್ಮೇಲೆ ನಾನು ಮಾಡಿದ ದಾರಿ ತಪ್ಪಲ್ಲ ಅಂತ. ಹೀಗೆ ಅವರಿಗೆ ಎಷ್ಟು ಚೆನ್ನಾಗಿದೆ ಆ ಕೃಷ್ಣನ ಆದೇಶ. ಕರ್ಮದಲ್ಲಿ ಆಸಕ್ತರಾಗಿ ತಿಳಿಯದವರು ಮಾಡುವ ಕರ್ಮಕ್ಕೆ ಬೆಂಗಾವಲಾಗಿ ತಿಳಿದವನು ಕೂಡ ಆಸಕ್ತಿಯನ್ನ ಹೊಂದಿ ಶಕ್ತಿಯನ್ನ ಇಟ್ಟುಕೊಳ್ಳದೆ ಬಿಡದೆ ಕರ್ಮಗಳನ್ನು ಮಾಡುತ್ತಿರಬೇಕು ಅಂತ ಎಚ್ಚರಿಕೆ ಕೊಡ್ತಾನೆ. ಲೋಕಸಂಗ್ರಹ ಅನ್ನುವ ಶಬ್ದ ಅವರಲ್ಲಿ ಆ ತಾವು ಮಾಡ್ತಾ ಇರುವ ಈಗಿನ ಚಟುವಟಿಕೆಯಲ್ಲಿ ನಂಬಿಕೆ ಹುಟ್ಟಲಿಕ್ಕೆ, ಅಥವಾ ಅವರನ್ನೆಲ್ಲ ನಾವು ಕರ್ಮ ಮಾಡ್ತಾ ಇರೋದು ಸರಿ, ಮಾಡಲೇಬೇಕಾದ ಭಾಗ ಇದು ಅಂತ ಆ ರೀತಿ ಭಾವ ಹುಟ್ಟಿಸುವುದಕ್ಕೋಸ್ಕರ ಮಾಡುವಂಥದ್ದು. ಹೀಗೆ ಇಲ್ಲಿ ಆಚಾರ್ಯರ ಹೆಚ್ಚು ವಿವರ ಏನೂ ಇಲ್ಲ, ಯಾಕಂದ್ರೆ ನೇರ ಇದೆ ವಿಷಯ ತಿಳಿಸ್ಲಿಕ್ಕೆ. ಬಾಕಿಯ ಸಂಗತಿ ಅಂತೇನಿಲ್ಲ, ಅದರಿಂದಾಗಿ ಅದರ ಬಗ್ಗೆ ಇಲ್ಲಿ ಏನು ಹೆಚ್ಚು ಚರ್ಚೆ ಮಾಡಲಿಲ್ಲ.
ಯಾಕೆಂದ್ರೆ ಈ ಕ್ರಿಯೆಯನ್ನು ನಡೆಸ್ತಾ ಹೋಗೋರಿಗೆ ಒಂದು ದೈಹಿಕವಾದ ಇನ್ವಾಲ್ವ್ಮೆಂಟ್ ಇರುತ್ತೆ. ಆದ್ರಿಂದಾಗಿ ಆಗ ಮನಸ್ಸು ಕೂಡ ಆ ವಿಷಯದಲ್ಲಿ ತೊಡಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ದೈಹಿಕ ಚಟುವಟಿಕೆ ಇರುವುದಿಲ್ವೋ ಆವಾಗ ಮನಸ್ಸು ಕೂಡ ನಿದ್ದೆ ಮಾಡುವ ಸಾಧ್ಯತೆಗಳು ಹೆಚ್ಚು. ಅಂತಹ ಒಂದು ಸ್ಥಿತಿ ಇರುವುದರಿಂದಾಗಿ ಕೆಲವರಿಗೆ ಹಾಗೆ ಕ್ರಿಯೆಯಲ್ಲಿ ಹೆಚ್ಚು ಆಸಕ್ತಿ ಇರುತ್ತೆ. ಆದ್ರಿಂದಾಗಿ ಇದರಿಂದ ಒಂದು ವಿಷಯ ಗೊತ್ತಾಗುತ್ತೆ. ಅಂದ್ರೆ ನಾನು ಮಾಡ್ತೇನೆ, ನನಗೋಸ್ಕರ ಮಾಡ್ತೇನೆ ಅಂತ ಯಾವಾಗಲೂ ಯಾರು ಹೆಚ್ಚು ಮಾತಾಡ್ತಿರ್ತಾನೋ ಅವನಲ್ಲಿ ಸ್ವಲ್ಪ ತಿಳುವಳಿಕೆ ಕಮ್ಮಿ ಇದೆ ಅಂತ ಗೊತ್ತಾಗುತ್ತೆ. ಕ್ರಿಯೆ ಮಾಡುವುದರಿಂದ ಅವನು ದೊಡ್ಡವನು ಚಿಕ್ಕವನು ಆಗಲ್ಲ. ಕ್ರಿಯೆ ಮಾಡಿ ಅಲ್ಲಿ ನಾನೇ ಮಾಡಿದ್ದು, ನಂದೇ ಇದು, ಅಹಂಕಾರ ಮಮಕಾರಗಳ ಎಷ್ಟು ಒಳ್ಳೆ ಚಿಂತನೆ ಇದ್ರೂ ಕೂಡ ನನಗಾಗಿ ಮಾಡ್ತೇನೆ, ನಾನೇ ಮಾಡಿದ್ರಿಂದ ಇದೆಲ್ಲ ಆಯ್ತು ಅಂತ ಮಾತಾಡುವವನು ಸ್ವಲ್ಪ ನಮಗೆ ತಿಳಿವಳಿಕೆ ಏನ್ ಬರುತ್ತೆ ಅಂದ್ರೆ ಅವನು ವಿದ್ವಾಂಸ ಅಲ್ಲ ಅಂತ ಗೊತ್ತಾಗುತ್ತೆ. ನಾವು ಸಾಮಾನ್ಯ ವಿದ್ವಾಂಸರಂತ ಗುರುತಿಸುವುದು ಹೇಗೆ? ಅವರ ಸರ್ಟಿಫಿಕೇಟು, ಅವರು ಹೇಳಿದ ವಿಷಯದಲ್ಲಿ ತುಂಬ ಕೊಟೇಶನ್ಗಳು, ಅಥವಾ ಅವರು ಜಗದಗಲದ ಎಷ್ಟೋ ದೇಶದ ವಿಷಯಗಳನ್ನೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ಅನಿಸಿದಾಗ ಪ್ರಾತಃ ಪ್ರಭೃತಿ ಸಾಯಾಂತಂ ಸಾಯಾದಿ ಪ್ರಾತರಂತತಃ ಯತ್ಕರೋಮಿ ಜಗನ್ನಾಥ ತತಸ್ತು ತವ ಪೂಜನಂ ಅಂತ ಇದು ತಿಳಿದವನ ಪ್ರಾರ್ಥನೆ. ಪ್ರಾತಃ ಪ್ರಭೃತಿ ಬೆಳಗಿನಿಂದ ಸಾಯಂಕಾಲದ ತನಕ, ಸಾಯಂಕಾಲದಿಂದ ಬೆಳಗಿನ ತನಕ ನಾನು ಮಾಡುವ ಪ್ರತಿಯೊಂದು ಕೆಲಸವೂ ಕೂಡ ನಿನ್ನ ಪೂಜೆಯಾಗಲಿ ಅಂತ ಪ್ರಾರ್ಥಿಸಿ ಮಾಡಬೇಕಾದದ್ದು ಕರ್ಮ ಮಾಡುವಾಗಲೂ ಇರಬೇಕಾದ ಎಚ್ಚರ. ಇನ್ನೊಂದು ಕಡೆ ಬಹಳ ಚೆನ್ನಾಗಿರೋ ಮಾತಿದೆ. ನಳಕೂಬರ ಮಣಿಗ್ರೀವರು ಅರ್ಜುನ ವೃಕ್ಷದಲ್ಲಿ ನೆಲೆಸಿ ತಪಸ್ಸು ಮಾಡ್ತಾ ಇದ್ದಾಗ ಕೃಷ್ಣ ಅಲ್ಲಿಗೆ ಹೋಗಿ ಒರಳನ್ನು ಎಳೆದು ಬೀಳಿಸಿ ಅಲ್ಲಿ ಎದ್ದು ಬಂದ ದೇವತೆಗಳಿಂದ ಸ್ತುತನಾಗ್ತಾನೆ. ಆಗ ಮಾಡಿದ ಪ್ರಾರ್ಥನೆ ಇಂಥದ್ದೇ. ಶರೀರ ಚೇಷ್ಟಾಪಿ ಮಮ ಪ್ರಮಾಣ ಸ್ತುತಿಸ್ತು ವಾಗೀಂದ್ರಿಯ ವೃತ್ತಿರಸ್ತು ಸರ್ವಾತ್ಮನ ವೃತ್ತಿರನುಸ್ಮೃತಸ್ತೆ ಸರ್ವಂ ತ್ವದಾರಾಧನಮೇವ ಭೂಯಾತ್ ಅಂತ ಅಲ್ಲಿ ಮಾತಿದೆ. ನನ್ನ ಶರೀರ ಚೇಷ್ಟೆಗಳು ಏನಿದ್ರು ಕೂಡ ಅದು ನಿನಗೆ ನಮಸ್ಕಾರದ ಲೆಕ್ಕ. ನಾನೇನಾದರೂ ಮಾತಾಡಿದರೆ ಅದೇ ನಿನ್ನ ಸ್ತುತಿ ಅಂತ ಲೆಕ್ಕ. ನನ್ನ ಏನೇನು ಮನಸ್ಸಿನಲ್ಲಿ ಯೋಚನೆಗಳು ಬರ್ತವೆ ಅದೇ ನಿನ್ನ ಧ್ಯಾನ ಅಂತ ತ್ವದಾರಾಧನಮೇವ ಭೂಯಾತ್ ಅನ್ನುವ ಈ ಹಿನ್ನೆಲೆಯಲ್ಲಿ ಯದ್ಯತ್ ಕರೋಮಿ ನಾರಾಯಣ ಏತ ಸಮರ್ಪಯಾಮಿ. ಇದು ಸುಮ್ಮನೆ ಶ್ಲೋಕದಲ್ಲಿ ಬಂದರೂ ಉಪಯೋಗ ಇಲ್ಲ, ಭಾವದಲ್ಲಿ ಬರಬೇಕು ಅನ್ನೋದು ತಾತ್ಪರ್ಯ. ಹೀಗೆ ಒಬ್ಬ ಜ್ಞಾನಿಯಾದವನಿಗೆ ಕರ್ಮದ ಬಗ್ಗೆ ಬಹಳ ಗಮನ ಇರಬೇಕು. ಕರ್ಮದ ವಿಷಯದಲ್ಲಿ ಆತನಿಗೆ ತಾನು ಮಾಡ್ತಾ ಇರೋದು ಯಾಕೆ, ಅವನಿಗೆ ವೈಯಕ್ತಿಕವಾಗಿ ಲಾಭ ಇಲ್ಲ ಅಂತಿಲ್ಲ, ಸುಮ್ಮನೆ ಏನಿದು ಒತ್ತಾಯ ಮಾಡಿ ನಾವು ಕರ್ಮ ಮಾಡಬೇಕು ಅಂತ ಹೇಳ್ತಾರೆ ಅಂತ ಹಾಗಲ್ಲ. ತಿಳಿದವನಾದರೂ ಕೂಡ ಅವನಿಗೆ ಅದೊಂದು ದೇವರಿಗೆ ಟ್ಯಾಕ್ಸ್ ಕೊಡುವ ರೂಪದಲ್ಲಿ ಕರ್ತವ್ಯ ಹಾಗೆ ನಡೆದಾಗಲೇ ಕ್ರಿಯೆ ಅನ್ನೋದು ಪರಂಪರಾಗತವಾಗಿ ಮುಂದೆ ಹೋಗ್ಲಿಕ್ಕೆ ಸುಲಭ ಆಗುತ್ತೆ. ಹೀಗಾಗಿ ಕುರಿಯಾದ್ ವಿದ್ವಾನ್ ತಥಾ ಅಸಕ್ತಃ ಅಂತ ಇದೊಂದು ಅಂಶವನ್ನ ಅವನಿಗೆ ಜೋಡಿಸಿ ಹೇಳ್ತಾರೆ. ಎಷ್ಟೇ ಕೆಲಸ ಮಾಡುವಾಗ್ಲೂ ಕೂಡ ನಾನು ಅಂತ ಅನ್ನೋದು ಬಂತು ಅಂದ್ರೆ ಅದು ವಿದ್ವಾನ್ ಆಗುದಿಲ್ಲ. ನಾನು ಅಂತ ಬಾರದೆ ಅಂದ್ರೆ ನಾನು ಅನ್ನುವ ಮಾತೇ ಬರಬಾರ್ದು ಅಂತಲ್ಲ, ನಾನು ಅನ್ನುವ ಚಟುವಟಿಕೆಯಿಂದ ತನ್ನತನ ಅನ್ನೋದು, ಅಭಿಮಾನ ಅನ್ನೋದು ಹೆಚ್ಚು ಎದ್ದು ಕಾಣುವಂತ ಸ್ಥಿತಿ ಇದ್ರೆ ಅದರಿಂದ ಲೋಕಸಂಗ್ರಹ ಏನಾಗುತ್ತೆ ಅಂದ್ರೆ, ಕರ್ಮ ಮಾಡಿದ್ರು ಅಹಂಕಾರ ಬಂದ್ರೆ ಏನ್ ತಪ್ಪಿಲ್ಲ. ಏಯ್, ಏನು ಇಲ್ದವರು ಅಹಂಕಾರ ಮಾಡ್ತಾರಂತೆ, ಏನೋ ಒಂಚೂರು ಓದ್ಕೊಂಡವರು, ಮಾಡೋರು, ಕೆಲಸ ಮಾಡೋರು ಅಹಂಕಾರ ಮಾಡಿದ್ರೆ ಏನ್ ತಪ್ಪು? ಲಾಜಿಕ್ ಕರೆಕ್ಟ್, ತಪ್ಪೇನಿಲ್ಲ. ಆದ್ರೆ ಅದು ವಿದ್ವಾನ್ ಅಂತ ಅನಿಸಿಕೊಳ್ಳಿಕ್ಕೆ ಅರ್ಹವಾದ ಲಕ್ಷಣ ಅಲ್ಲ. ಅದು ಬರಬೇಕು ಅಂತ ಆದ್ರೆ, ಮತ್ತೆ ಅದು ವಿದ್ವಾಂಸನ ಆಗ್ಬೇಕು ಅಂತ ಅನ್ನೋದಕ್ಕೋಸ್ಕರ ಅಹಂಕಾರವನ್ನ ಅಡ ಇಡ್ಲಿಕ್ಕೆ ಟ್ರೈ ಮಾಡಿದ್ರೆ ಅದು ಆಗಲ್ಲ. ಅದು ಸಹಜವಾಗಿ ಬರಬೇಕು. ಅದಕ್ಕೆ ನಾನು ಇಲ್ಲ ಇಲ್ಲ ನಾನು ಇನ್ ಮುಂದೆ ಅಹಂಕಾರ ಪಡೋದಿಲ್ಲ ಅಂತ ನಾವು ಬರೀ ಸಂಕಲ್ಪ ಮಾಡಿದರೆ ಆಗುದಿಲ್ಲ. ನಮ್ಗೆ ಗೊತ್ತಿಲ್ಲದೆ ನಮ್ಮ ಭಾವನೆಗಳು ಎಕ್ಸ್ಪ್ರೆಸ್ ಆಗುತ್ತಲ್ಲ, ಅಲ್ಲಿ ನಮ್ಮ ನಿಜ ಭಾವ ಏನು ಅಂತ ಲೋಕಕ್ಕೆ ಗೊತ್ತಾಗುತ್ತೆ, ಅಥವಾ ಅದು ನಮ್ಗೆ ಅರ್ಥ ಆಗುತ್ತೆ. ಈ ಸಂದರ್ಭದಲ್ಲಿ ನಾನು ಸುಮ್ಮನೆ ನಾನು ನಾನು ಅಂತ ಎಲ್ಲದಕ್ಕೂ ಹೆಚ್ಚು ಅಭಿಪ್ರಾಯ ವ್ಯಕ್ತಪಡಿಸಿದೆ ಅಂತ. ಅದಕ್ಕೆ ಆಚಾರ್ಯರ ಸಂದೇಶದಲ್ಲೂ ಕೂಡ ಕುರು ಭುಂಕ್ಷ್ವ ಚ ಕರ್ಮ ನಿಜಂ ನಿಯತಂ ಅಂತ ಹೇಳುವಲ್ಲಿ ಕುರು then ಭುಂಕ್ಷ್ವ ಎಲ್ಲರಿಗೂ ಹೇಳಿದ್ದು. ಇದು ಯಾರೋ ಜ್ಞಾನಿಗಳಿಗೆ ಹೇಳಿದ್ದಲ್ಲ, ಇದು ಕರ್ಮಿಗಳಿಗೆ ಹೇಳಿದ್ದು ಹಾಗೇನಿಲ್ಲ. ಅದು ಎಲ್ಲರಿಗೂ ಹೇಳಿದ ಮಾತು, ಸ್ವತಃ ಆಚಾರ್ಯರೇ ಹಾಡಿದ ಮಾತು, ಆಚಾರ್ಯರೇ ತನ್ನ ಜೀವನದಲ್ಲಿ ಮಾಡಿ ತೋರಿದ ಮಾತು. ಅವರು ಇಡೀ ದೇಶ ಸುತ್ತಿದ್ದಾರೆ, ಜನರನ್ನು ಭೇಟಿಯಾಗಿದ್ದಾರೆ, ವಿದ್ವಾಂಸರ ಜೊತೆಗೆ ಚರ್ಚೆ ಮಾಡಿದ್ದಾರೆ. ಆದರೆ ಏನು ಅಂದ್ರೆ ಗದ್ದೆಯಲ್ಲಿ ಹೋಗಿ ದುಡಿದು ಕೆಲಸ ಮಾಡು ಇಂಥದ್ದನ್ನ ಅವರು ಮಾಡಲಿಲ್ಲ. ಯಾಕೆಂದ್ರೆ ಅವರ ಚರ್ಯೆಯಲ್ಲಿ ಆ ರೀತಿ ಕೆಲಸ ಅಂತ ಹೇಳಿಬೇಕಾಗಿಲ್ಲ. ಕೆಲಸ ಅಂದ್ರೆ ಗದ್ದೆಯಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ಕೆಲಸ, ಮನೆಯಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ಕೆಲಸ, ಹಾಗೇನಿಲ್ಲ. ಯಾವುದು ಕೆಲಸ ಆದ್ರೂ ಕೆಲಸವೇ. ಓಡಾಟ, ನಿತ್ಯದ ಅನುಷ್ಠಾನ, ಪೂಜೆ ಪುರಸ್ಕಾರ, ಬಂದವರ ಜೊತೆಗೆ ಚರ್ಚೆ, ಸಾಮಾಜಿಕವಾದ ಕಳಕಳಿ, ಅನೇಕರಿಗೆ ಮಾರ್ಗದರ್ಶನ, ಇದೆಲ್ಲ ಕೆಲಸವೇ ಅಲ್ವಾ? ಕೇವಲ ಧ್ಯಾನ ಮಾಡುವುದು, ಪುಸ್ತಕ ಹಿಡ್ಕೊಂಡು ಕೂತ್ಕೊಳ್ಳೋದು ಅಷ್ಟೇ ಆಗದೆ ಉಳಿದದ್ದು ಏನಿದೆಯೋ ಅದೆಲ್ಲವೂ ಕೂಡ, ಹಾಗೆ ನೋಡಿದ್ರೆ ಓದುದು ಇತ್ತು, ಅದು ಕೂಡ ಕೆಲಸವೇ ಆಗುತ್ತೆ. ಆದ್ರೆ ಅದು ಸಮಾಜಮುಖಿ ಆದಾಗ ಕೆಲಸಕ್ಕೆ ಅರ್ಥ ಬರುತ್ತೆ, ಸ್ವಮುಖಿ ಆದಾಗ ಅದು ಮತ್ತೆ ಇಂಟ್ರೋವರ್ಟ್ ಅಂತ ಅನಿಸಿ, ಅಂದ್ರೆ ಇದು ಕೂಡ ಮುಂದೆ ಹೇಳ್ತಾರೆ, ಈ ಅಂಶವನ್ನು ಕೂಡ ಒಳಮುಖವಾಗಿಸಿಕೊಳ್ಳುವುದನ್ನು ಹೇಳ್ತಾರೆ. ಆದ್ರೆ ಅದಕ್ಕಿಂತ ಮುಂಚೆ ತನ್ನ ಹೊಣೆಗಾರಿಕೆ ಅಂತ ಇಷ್ಟನ್ನು ಮಾಡಬೇಕು ಅನ್ನೋದನ್ನ ಇಲ್ಲಿ ಹೇಳಿದ್ರು. ಮುಂದೆ ಆ ಮಾತಿನಲ್ಲಿ ಒಂದು ಬಂದದ್ದು ಕುರಿಯಾದ್ ವಿದ್ವಾನ್ ತಥಾ. ತಥಾ ಅಂದ್ರೆ ಅಜ್ಞಾನಿಯಂತೆಯೇ ಕರ್ಮವನ್ನು ಮಾಡಬೇಕು, ವ್ಯತ್ಯಾಸ ಇಷ್ಟೇ, ಅದರಲ್ಲಿ ಸಕ್ತನಾಗಬಾರದು ಅಂತಷ್ಟೇ. ಆದ್ರೆ ಅದರ ಅಭಿಪ್ರಾಯ ಹೊರನೋಟಕ್ಕೆಲ್ಲ ಒಂದೇ ತರ ಕಾಣುತ್ತೆ.
ಮುಖವಾಡ ನೋಡಿ ಕರ್ಮ ಮಾಡೋದಷ್ಟೇ ನೋಡಿ ಅವನನ್ನ ಭಾರಿ ಕರ್ಮಿಷ್ಠ ಅಂತ ಅನ್ಕೊಳ್ಬೇಡ. ಅಪಾರ್ಥಕ್ಕೊಳಗಾಗುವುದು ಸುಲಭ, ಅದರಿಂದಾಗಿ ನೀನು ಪಾರ್ಥನಾಗು, ಅಪಾರ್ಥಕ್ಕೆ ಒಳಗಾಗಬೇಡ ಅಂತ ಅನ್ನೋ ರೀತಿಯಲ್ಲಿ ಹೇಳ್ತಾ ಭಾರತ ಅನ್ನುವ ಶಬ್ದವನ್ನು ಬಳಸಿದ. ಹಾಗಾಗಿ ಭರತ ವಂಶದ ಹಿರಿಯನೇ, ಭಗವತ್ ಪ್ರಜ್ಞೆಯಿಂದ ಕೂಡಿದವರು ಅಂತರಂಗದ ಕಣ್ಣನ್ನ ತೆರೆದುಕೊಂಡು ಶಾಸ್ತ್ರವಿಹಿತವಾದ ಕರ್ಮದಲ್ಲಿ ಅಹಂಕಾರ ಮಮಕಾರಗಳಿಂದ ನಾನು ನನ್ನದು ಅನ್ನುವ ಅಂಟುವಿಕೆಯ ಜೊತೆಗೇನೆ ಆತ್ಮಕೇಂದ್ರಿತವಾಗಿ ಸ್ವಾರ್ಥಿಗಳಾಗಿ ಮಾಡ್ತಾರೆ. ಅವ್ರು ಕರ್ಮ ಮಾಡುವುದು ಶಾಸ್ತ್ರೀಯವೇ, ಆದ್ರೆ ನಾನು ಮಾಡ್ತೇನೆ ಅಂತಿರುತ್ತೆ. ಆಗ ಅದೇ ರೀತಿ ಆಸಕ್ತಿಯನ್ನ ಇಟ್ಟುಕೊಳ್ಳದೆ, ಅಂಟಿಸಿಕೊಳ್ಳದೆ, ಅಹಂಕಾರಾದಿಗಳನ್ನ ತೊರೆದು ಮಮಕಾರಗಳನ್ನ ಬಿಟ್ಟು ಲೋಕವನ್ನು ತಿದ್ದುವ ಕೆಲಸಕ್ಕಾಗಿ ಇಷ್ಟಪಡುತ್ತಾ ಅದನ್ನು ಇಷ್ಟಪಟ್ಟು ಮಾಡಬೇಕು. ಪರೋಪಕಾರ ರತನಾಗಿ, ಲೋಕ ಸಂಗ್ರಹ ಅಂತಂದ್ರೆ ಪರೋಪಕಾರವನ್ನ ಮಾಡುವ ಹಿನ್ನೆಲೆಯಲ್ಲಿ ನಮ್ಮ ಜವಾಬ್ದಾರಿ ಅದು. ನಾವು ಸಮಸ್ಯೆ ಇದೆ ಅಂತ ಹೇಳಿದ್ರೆ ಸಾಕಾಗುದಿಲ್ಲ, ಎಲ್ಲರನ್ನು ಬೈತಾ ಕೂತರೂ ಉಪಯೋಗ ಆಗುದಿಲ್ಲ. ನಾವು ಸ್ವತಃ ಏನಾದ್ರೂ ಒಂದಿಷ್ಟು ಕೆಲಸ ಮಾಡೋದಕ್ಕೆ ತೊಡಗು, ನಮ್ಮ ಚಿಕ್ಕ ಅಳಿಲಿನ ಅಷ್ಟೇ ಸೇವೆ ಇರಬಹುದು, ಆದ್ರೆ ಅದನ್ನ ಯಥಾಶಕ್ತಿ ಪರಿಣಾಮಕಾರಿಯಾಗಿ ನಮ್ಮ ಕೆಲಸವೇ ಮಾತಾಡುವ ಹಾಗಾಗ್ಬೇಕು ಹೊರತು ಮಾತಾಡುವುದೇ ಕೆಲಸ ಆಗ್ಬಾರ್ದು. ಅದರಿಂದ ವಿಹಿತವಾದ ಕರ್ಮಗಳನ್ನು ಮಾಡಿಕೊಳ್ಳುತ್ತಾ ಪರೋಪಕಾರ ನಿರತನಾಗಿ ತನಗೆ ತಿಳಿದಷ್ಟು ಸಂಗತಿಯನ್ನ ಮಾಡ್ತಾ ಹೋಗ್ಬೇಕು. ಕುರ್ಯಾತ್ ಅನ್ನುವ ಸಂಗತಿಯನ್ನು ಹೇಳಿದ್ರು. ಇದು ಒಂದು, ಇದು ನಾನ್ ಮಾಡ್ತಾ ಹೋಗ್ಬೇಕಾದ ಕೆಲಸ. ಇನ್ನೊಂದು ಮಾಡಬಾರದು ಒಂದು ಕೆಲಸವನ್ನು ಹೇಳ್ತಾರೆ, ಇದು ಬಹಳ ಮುಖ್ಯವಾದದ್ದು. ಬಹುಶಃ ಆಚಾರ್ಯ ಅದಕ್ಕೋಸ್ಕರ ಒಂದು ವಾಕ್ಯ ಇಲ್ಲಿ ಸೇರಿಸಿಕೊಂಡು ಹೇಳ್ತಾರೆ. ನ ಬುದ್ಧಿ ಭೇದಂ ಜನಯೇತ್ ಅಜ್ಞಾನಾಂ ಕರ್ಮ ಸಂಗಿನಾಂ ಜೋಷಯೇತ್ ಸರ್ವ ಕರ್ಮಾಣಿ ವಿದ್ವಾನ್ ಯುಕ್ತ ಸಮಾಚರನ್. ಇಲ್ಲಿ ತನಕ ಮಾಡುವ ಕೆಲಸ ಹೇಳಿದ್ರು, ಇನ್ನು ಮುಂದೆ ಮಾಡಬಾರದ ಕೆಲಸವನ್ನು ಹೇಳ್ತಾ ಇದ್ದಾರೆ. ನ ಬುದ್ಧಿ ಭೇದಂ ಜನಯೇತ್, ಎಂದೂ ಕೂಡ ನಾವು ಸಾಧ್ಯವಾದ್ರೆ ನಾನು ಕೆಲಸ ಮಾಡ್ತಾ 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 ಅವರನ್ನ ತಿದ್ದುವ ಕೆಲಸ ಮಾಡೋಣ. ಆದ್ರೆ ಏನೂ ತಿಳಿದು ಒಂದಿಷ್ಟೇನೋ ಮಾಡ್ತಿರ್ತಾರೆ, ಏನೋ ಗೊತ್ತಿಲ್ಲದೆ ಒಂದಿಷ್ಟು ತಪ್ಪೇ ಮಾಡ್ತಿರ್ತಾರೆ. ಅವ್ರಿಗೆ ಗೊತ್ತಿಲ್ಲ ಉಪಾಸನೆಯ ಮುಖದಲ್ಲಿ ಅದು ಸರಿ ತಪ್ಪು ಅಂತ ಏನೂ ಗೊತ್ತಿಲ್ಲ. ಆ ತಪ್ಪಾಗಿರುತ್ತೆ, ಅದು ಜಾಡ್ಯವೂ ಆಗಿರುತ್ತೆ, ನಾವು ಮಾಡೋದೇ ಸರಿ ಅನ್ನೋ ಹಠವೂ ಇರುತ್ತೆ. ಅಂಥ ಸಂದರ್ಭದಲ್ಲಿ ಒಂದೇ ಸರ್ತಿ ಅವರ ಹತ್ರ ನಾವು ತಲೆ ಕೆಡುವಂತಹ ನ ಬುದ್ಧಿಭೇದಂ ಜನಯೇತ್, ತಲೆ ಕೆಡುವ ಹಾಗೆ ಮಾಡಬಾರ್ದು. ನಮಗೆ ಸಾಧ್ಯ ಆದ್ರೆ ವಿಶ್ವಾಸ ಹುಟ್ಟುವ ಹಾಗೆ ಮಾಡಬೇಕು ಹೊರತು ಅಜ್ಞಾನ ಕರ್ಮಸಂಗಿನ. ಯಾಕೆಂದ್ರೆ ಸಮಾಜದಲ್ಲಿ ಇರುವಂತವ್ರು ಹೆಚ್ಚು ಕಮ್ಮಿ ಅದನ್ನು ಅಳಿತಾ ಇರುವುದಲ್ಲ, ಕೃಷ್ಣ ಹೇಳ್ತಾ ಇರುವುದು ಇದರ ಪರ್ಸೆಂಟೇಜ್ ಯಾವತ್ತೂ ಕೂಡ ಕರ್ಮದಲ್ಲಿ ಆಸಕ್ತಿ ಉಳ್ಳವರಾಗಿ ಏನೋ ಒಂದಿಷ್ಟು ತಮಗೆ ತಿಳಿದಂಥದ್ದನ್ನ ಒಂದು ವ್ಯವಸ್ಥೆ ಅಡಿಯಲ್ಲಿ ಪರಂಪರಾಗತವಾಗಿ ನಡ್ಕೊಂಡು ಬರ್ತಾ ಇರೋರು ಅಜ್ಞಾನಿಗಳೇ ಆಗಿರ್ತಾರೆ, ಅವ್ರು ಜ್ಞಾನಿಗಳಲ್ಲ. ಜ್ಞಾನಿಗಳು ತಪ್ಪು ಮಾಡಿದ್ರೆ ಅದನ್ನ ನಾವು ಮಾತುಕತೆಯಿಂದ ಪರಿಹರಿಸಿಕೊಳ್ಳೋಣ. ನಾವೇನು ಅಂದ್ರೆ ಬುದ್ಧಿ ಕೆಡುದು ಯಾರ್ದು ಗೊತ್ತಾ? ನಾವು ಬೈಯುವುದು ಅವರನ್ನ, ಯಾರು ತಪ್ಪು ಮಾಡ್ತಿರ್ತಾರೋ ಅವರನ್ನ. ಆದ್ರೆ ಅವ್ರು ತಪ್ಪು ಮಾಡುವ ವಿಷಯವನ್ನ ನಾವು ದೊಡ್ಡ ವೇದಿಕೆಯಲ್ಲಿ ಅದನ್ನ ನಮ್ಮ ಕೋಪದ ಉಪತಾಪವನ್ನು ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಪಟ್ರೆ ಅದರಿಂದ ಸಾಮಾನ್ಯರು ಓ ಇಡೀ ಜಗತ್ತಿನಲ್ಲಿ ಎಲ್ಲರೂ ಹೀಗೆ ಇದ್ದಾರೆ ಅಂತ ಅವರಿಗೇನು ಅಂದ್ರೆ ಒಂದು ಉದಾಹರಣೆಯಿಂದ ಎಲ್ಲವನ್ನು ಅಳಿಯುವವರಾಗಿರ್ತಾರೆ. ಕರ್ಮ ಸಂಗಿನಾಂ ಅಜ್ಞಾನ, ಹೆಚ್ಚು ಅದರಲ್ಲಿ ಸರಿ ತಪ್ಪುಗಳನ್ನು ವಿವೇಚನೆ ಮಾಡ್ಲಿಕ್ಕೆ ಶಕ್ತಿ ಇಲ್ಲದವರಿಗೆ ನಾವು ಶಾಸ್ತ್ರದ ಅತ್ಯಂತ ಸೂಕ್ಷ್ಮವಾದ ವಿಷಯಗಳನ್ನ ಮಾತಾಡಿಬಿಟ್ರೆ ಅವರಿಗೆ ಅದನ್ನ ಅರಗಿಸಿಕೊಳ್ಳಿಕ್ಕಾಗದೆ ಎಲ್ಲವೂ ಅಬದ್ಧ ಅಂತಂತ ಅದರ ವಿರುದ್ಧ ನಿಂತು ಬಿಡುತ್ತಾರೆ. ನಮಗೆ ಒಂದು ಅನೇಕ ಬೇಲಿಗಳು ಬೇಕು ಬದುಕಿನ ವ್ಯವಸ್ಥೆಯಲ್ಲಿ. ಅಂದ್ರೆ ಎಲ್ಲಾ ತರದಿಂದಲೂ ನಾವು ನಮ್ಮನ್ನ ರಕ್ಷಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿಕೊಳ್ಬೇಕು. ಅದರಲ್ಲೂ ತಿಳಿದವನಾದವನು ಅಥವಾ ಸ್ವಲ್ಪ ತಿಳಿದಿದೆ ಅಂತ ಆ ವಿಷಯದಲ್ಲಿ ಮಾತಾಡಬಲ್ಲವನು ಎಂದೂ ಕೂಡ ಯಾವುದೋ ದೇವತೆ ಪೂಜೆ ಮಾಡ್ತಿರ್ತಾನೆ, ಏ ಇದೆಲ್ಲ ತಾಮಸ ಪೂಜೆ, ಇದೆಲ್ಲ ಅಸಂಬದ್ಧ, ಹಾಗೆ ಹೀಗೆ, ಏನೋ ಒಂದು ಹಳ್ಳಿಗಾಡಿನಲ್ಲಿ ಕೂತ್ಕೊಂಡು ಅವ್ರ ಪಾಡಿಗೆ ಅವರು ಯಾವುದೋ ಕಲ್ಲನ್ನ ಪೂಜೆ ಆದ್ರೂ ಮಾಡ್ತಿದ್ದಾರಲ್ಲ, ನಿಮ್ ತಲೆಗೆ ಮೇಲೆ ತನ್ನ ಕಲ್ಲೆತ್ತು ಹಾಕ್ಲಿಲ್ಲಲ್ಲ. ಆ ಎಚ್ಚರವನ್ನ ಅವರು ತಮ್ಮ ಜೀವನದುದ್ದಕ್ಕೂ ತಾವು ಮಾಂಸವನ್ನು ತಿನ್ನುವುದಾದ್ರೂ ಕೂಡ ಅದಕ್ಕೆ ಕಡಿದು ತಿಂತಾರೆ ಹೊರತು ಈ ತರ ರಸ್ತೆಯಲ್ಲಿ ಬೀದಿಗೆ ನೇತು ಹಾಕಿ ಸಾವಿರಾರು ಲಕ್ಷಗಟ್ಟಲೆ ಲೆಕ್ಕದಲ್ಲಿ ಜನರಿಗೆ ಪ್ರಾಣಿಗಳನ್ನ ಬಲಿ ಕೊಡ್ತಾ ಇಲ್ಲಲ್ಲ. ಅವರಿಗೆ ಅವತ್ತು ತಿಂಗಳಲ್ಲಿಯೋ ಅಥವಾ ಯಾವುದೋ ಒಂದು ದಿವಸಕ್ಕೆ ಅವರ ದೇವತೆಗೆ ವಿಶೇಷವಾಗಿ ಒಂದ್ ದಿವಸ ಅವ್ರು ತಿನ್ನುವಂಥವ್ರು. ಅದಕ್ಕೆಲ್ಲ ಸರ್ಕಾರ ಕಾನೂನು ಹಾಕುತ್ತೆ, ನ್ಯಾಯ ಹೇಳುತ್ತೆ, ಅನ್ಯಾಯ ಮಾಡುತ್ತೆ, ಉಳಿದದ್ದೆಲ್ಲ ಮಾತಾಡಲ್ಲ. ಇವರಿಗೆಲ್ಲ ಪರ್ಮಿಷನ್ ಇದೆ. ಅವ್ರು ಪರ್ಮಿಷನ್ ಕೇಳದೆ ತಮ್ಮ ಪಾಡಿಗೆ ತಾವು ತಾವು ನಿತ್ಯದ ರಿಚುವಲ್ಸ್ ಮಾಡ್ಕೊಳ್ತೇವೆ ಅಂದ್ರೆ ಅದಕ್ಕೆ ಆಕ್ಷೇಪ ಶುರು ಮಾಡ್ತಾರೆ. ಅದು ತಪ್ಪು, ಅದು ಹಾನಿ. ಅಲ್ಲಿ ಎಲ್ಲ ಬುದ್ಧಿಜೀವಿಗಳೆಲ್ಲ ಬರ್ತಾರೆ. ಬುದ್ಧಿಜೀವಿಗಳು ಅಂದ್ರೆ ಬುದ್ಧಿ ಭೇದ ಮಾಡ್ಲಿಕ್ಕೆ ಇರುವಂತವುಗಳು. ಅಂದ್ರೆ ಆ ರೀತಿ ಜ್ಞಾನಿಯಾದವ್ ನಿಜವಾಗಿಯೂ ತನಗೆ ಹಿಂದೆ ಏನ್ ಮಾಡ್ಬೇಕು ಹೇಳಿದ್ರು, ನೀನ್ ಆ ಕೆಲಸ ಮಾಡು, ಅಸಕ್ತಃ ಕುರಿಯಾತ್, ನೀನ್ ಆ ಕೆಲಸ ಮಾಡು. ಮಾಡದೆ ಅವ್ರು ಸರಿ ಇಲ್ಲ, ಇದು ಸರಿ ಇಲ್ಲ, ಹಾಗೆ ಸರಿ ಇಲ್ಲ, ಇದು ತಪ್ಪು, ಇದು ನಮ್ಮ ಮಾನವೀಯತೆಯ ಲಕ್ಷಣಕ್ಕೆ ವಿರುದ್ಧ ಆಯ್ತು. ಮಾತಾಡ್ಬೇಕಂದ್ರೆ ಅದಕ್ಕಿಂತ ಮುಂಚೆ ನೀನ್ ಅದನ್ನ ಮಾಡಿ ತೋರಿಸು. ಆ ಮಾತಾಡಿ ಬರೋರು ಅದಕ್ಕಿಂತ ಮುಂದೆ ಅವರು ಅದೇ ಪ್ರಾಣಿಯನ್ನ ಸಿಗದು ತಿಂದು ಬಂದಿರ್ತಾರೆ, ಇವ್ರ ಹತ್ರ ಜಗಳ ಆಡ್ತಾ ಇರ್ತಾರೆ. ಜೋಷಯೇತ್ ಸರ್ವಕರ್ಮಾಣಿ ವಿದ್ವಾನ್ ಯುಕ್ತ ಸಮಾಚರನ್.
ಬೆಂತಟ್ಟಿ ಬೆಂಬಲಿಸಬೇಕು. ಎಲ್ಲ ಕರ್ಮಗಳನ್ನ ಮಾಡ್ಲಿಕ್ಕೆ ಗೊತ್ತಿದ್ದವನಾದ್ರೂ ಕೂಡ ಸ್ವಲ್ಪ ಸ್ವಲ್ಪ ಏನೇನು ಚೂರ್ಚೂರು ಅವ್ರಿಗೆ ತಿಳಿದ ಮಟ್ಟಿಗೆ ಅವರು ಕರ್ತವ್ಯ ಮಾಡ್ತಿರ್ತಾರೆ. ಅವರನ್ನ ಜೋಶಯೇತ್, ಮಾಡಪ್ಪ ನೀನು, ನಿಂಗಿದೇನ್ ಗೊತ್ತಿದ್ದು ಇದನ್ನ ಮಾಡ್ತಾ ಹೋಗು, ಈಗ ಸದ್ಯಕ್ಕೆ ಇದಂತೂ ಆಗ್ತಾ ಇದೆಯಲ್ಲ, ಈ ಕ್ರಿಯೆಯಲ್ಲಿ ಈ ವ್ಯವಸ್ಥೆಯಲ್ಲಿ ಒಂದಿಷ್ಟು ದೂರಕ್ಕೆ ನಡಿಲಿಕ್ಕೆ ಸಾಧ್ಯ ಆಗುತ್ತಲ್ಲ, ನಾವು ಒಂದೇ ಸರ್ತಿ ಮಾಡುವ ತಪ್ಪುಗಳು ಅಂತ ಹೇಳಿ ಎಲ್ಲ ಮಠ ಮಂದಿರಗಳನ್ನ ತಪ್ಪಾಗ್ತಾ ಇದೆ ಅಂತ ಅನ್ನೋ ಸಣ್ಣ ಕಾರಣಕ್ಕೆ ಮುಚ್ಚಿಬಿಟ್ಟೆವು ಅಂದ್ರೆ ನಾಳೆ ಶ್ರದ್ಧಾ ಕೇಂದ್ರಗಳೇ ಇಲ್ಲ ಅಂತಾಗಿ ಸಮಾಜಕ್ಕೆ ದಿಕ್ಕು ತೋಚದಂತಹ ಸ್ಥಿತಿಯಲ್ಲಿ ಎಲ್ಲರೂ ಕೂಡ ಒಂದು ಹುಚ್ಚರಾಗ್ತಾರೆ, ಒಂದು ರಿವರ್ಟ್ ಆಗ್ತಾರೆ, ಒಂದು ಅವರಿಗೆ ತಮ್ಮ ಜೀವನದ ಗುರಿ ಏನು ಅಂತಾನೆ ಗೊತ್ತಿಲ್ಲದೆ ಪ್ರಾಣಿಗಳಂತೆ ವರ್ತಿಸ್ಲಿಕ್ಕೆ, ಮೃಗೀಯ ವರ್ತನೆಗಳಿಂದ ವರ್ತಿಸ್ಲಿಕ್ಕೆ ಶುರು ಮಾಡ್ತಾರೆ. ತಪ್ಪಿಲ್ಲ ಅಂತ ಖಂಡಿತ ಇಲ್ಲಿ ಕೃಷ್ಣನು ಹೇಳಿದಾನೆ, ತಪ್ಪಿಲ್ಲ ಅಂತ ಹೇಳಲಿಕ್ಕಿಲ್ಲ, ತಪ್ಪಿದೆ. ಅವ್ರು ಕರ್ಮಸಂಗಿಗಳು, ಅವರು ನಾನು ನನ್ನದು ಅನ್ನೋ ಅಹಂಕಾರದಿಂದಲೇ ಬದುಕಿರ್ತಾರೆ. ಸಕ್ತಾಹ, ಅವರಿಗೆ ಶಾಸ್ತ್ರದ ವಿಚಾರ ಬೇಡ, ಅವರಿಗೆ ಶಾಸ್ತ್ರದ ಎಚ್ಚರಿಕೆ ಇಲ್ಲ, ಅವರಿಗೆ ಹಿನ್ನೆಲೆ ಗೊತ್ತಿಲ್ಲ. ಹೇಳುವಾಗ ಅವ್ರ ಮೇಲ್ನೋಟಕ್ಕೆ ಏನು ಶಬ್ದಗಳಲ್ಲಿ ಕಾಣುತ್ತೆ ಅಷ್ಟನ್ನೇ ನಾವು ಅಂಥವ್ರು, ನಾವಿಂಥವ್ರು, ನಾವಿಂಥದ್ ಮಾಡ್ತಾ ಇದ್ದೇವೆ ಅಂತ ಅದರ ಸಾಮಾಜಿಕ ಬಲವನ್ನ ಅಥವಾ ಸಮಾಜದ ದೌರ್ಬಲ್ಯವನ್ನು ಬಳಸಿಕೊಳ್ತಾರೆ. ಸಮಾಜಕ್ಕೆ ತಾವೇ ಬಲ ಅಂತ ತಮ್ಮನ್ನು ತಾವು ಪ್ರಕಟಿಸಿಕೊಳ್ತಾರೆ. ಆದ್ರೆ ಅವರು ಅಜ್ಞಾನಿಗಳು. ಬೋರ್ಡಲ್ಲಿ ಅವರು ದೊಡ್ಡ ಪರಂಪರೆಯ ಮಂದಿ ಅಂತ ಮಾತಾಡಬಹುದು. ಅವರನ್ನು ನಾವು ತಿದ್ದಬೇಕಾದದ್ದು ಖಂಡನೆ ಮಾಡಿ ಅಲ್ಲ, ಅಥವಾ ಅವರನ್ನ ನಿರಾಕರಿಸಿ ಅಲ್ಲ. ಅವರಿಗೆ ಅವರ ಜೊತೆಗೆ ಸಾಗಿ, ನೋಡಪ್ಪ ನೀ ಮಾಡ್ತಿದ್ಯಲ್ಲ, ಇಷ್ಟು ಮಾಡ್ತಿದ್ಯಲ್ವಾ, ಪ್ಲಾಸ್ಟಿಕ್ ಅಂತ ಅನ್ನೋದು ಬಳಸಬೇಡಿ, ದೇವಸ್ಥಾನದೊಳಗೆ ಪ್ಲಾಸ್ಟಿಕ್ ತಂದ್ರೆ ಹೇಗೆ, ಮಠದೊಳಗೆ ಈ ವ್ಯವಸ್ಥೆಯಲ್ಲೇ ಹೆಚ್ಚು ಕೂತ್ರೆ ಹೇಗೆ. ಆದ್ರೂ ಅವ್ರು ಕೇಳಲ್ಲ, ಅವ್ರು ಮಾಡಿದ್ದೇ ಸರಿ ಅಂತ ಅವ್ರಿಗೊಂದು ಹಠ ಇರುತ್ತೆ. ಅವರಿಗೆ ವ್ಯವಸ್ಥೆಯಲ್ಲಿ ಯಾರು ಭಕ್ತರು, ಯಾರು ಅಭಕ್ತರು, ಯಾರು ಜ್ಞಾನಿಗಳು, ಯಾರು ಅಜ್ಞಾನಿಗಳು, ಅವರ ಲೆಕ್ಕದಲ್ಲಿ ಅವರ ವೇಷಕ್ಕೆ ಭೂಷಕ್ಕೆ ಏನ್ ನೋಡ್ತಾರೋ ಆ ಪ್ರಕಾರನೇ ಅವ್ರ ಕರ್ತವ್ಯ ಮಾಡ್ತಾ ಹೋಗ್ತಾರೆ. ಸದ್ಯಕ್ಕಂತೂ ಅಷ್ಟಾದ್ರೂ ಒಂದು ವ್ಯವಸ್ಥೆ ಅಂತ ಪೂಜೆ ಪುರಸ್ಕಾರ ಅಂತ ನಡೆದು ಶ್ರದ್ಧೆ ಉಳಿಲಿಕ್ಕೆ ಕಾರಣವಾದ ಸಾಮಾನ್ಯರಿಗೆ ತಮ್ಗೊಂದು ನಾನು ದೇವರನ್ನ ನೋಡಿ ಕೃತಾರ್ಥನಾದೆ, ನನಗೇನೋ ಒಂದು ಸಮಾಧಾನ ಸಿಕ್ತು ಅಂತ ಅಷ್ಟಾದ್ರೂ ಆಗ್ತಿದೆಯಲ್ವಾ. ಈ ಹಿನ್ನೆಲೆಯನ್ನ ಅರ್ಥ ಮಾಡಿಕೊಂಡು ಅವರನ್ನ ತಿದ್ದಬೇಕು, ಹತ್ರ ಹೋಗಿ ತಿದ್ದಬೇಕು. ಬೇಕಾದ್ರೆ ಏಕಾಂತದಲ್ಲಿ ಚೆನ್ನಾಗಿ ಬೈರಿ, ಏಕಾಂತದಲ್ಲಿ ಅವನನ್ನು ಎಷ್ಟು ಕೂಡಿಸಿ ಬೇಕಾದ್ರೂ ಹೇಳಿ. ಮನಸ್ಸಿಗೆ ನಾವು ಮಾಡ್ತಾ ಇರೋದೆಲ್ಲ ತಪ್ಪಂತೆ ಅಂತ ಎಲ್ಲರ ಮುಂದೆ ಅದನ್ನ ಘೋಷಣೆ ಮಾಡಿದ್ರೆ ಆ ಮನುಷ್ಯ ಮತ್ತೆ ಯಾವತ್ತು ತಿದ್ದಿಕೊಳ್ಳಿಕ್ಕೆ ಹೋಗುದೇ ಇಲ್ಲ. ಅದರಿಂದಾಗಿ ನಮ್ಮ ಯಾವುದೇ ಸಾಮಾಜಿಕ ಜಾಲತಾಣಗಳಲ್ಲಿರುವಂತಹ ಮಾತುಕತೆಗಳು ಇದರ ಹಿನ್ನೆಲೆ ಮೃದುವಾಗಿದ್ರೆ ಅವನಿಗೆ ತಪ್ಪು ಅಂತ ಅನಿಸಿ ತಿದ್ದಿಕೊಳ್ಳುವ ಸಾಧ್ಯತೆ ಇರುತ್ತೆ. ನಾವು ಎಷ್ಟು ಕಟುವಾದ ಮಾತುಗಳಿಂದ ಒಂದು ವಿಷಯವನ್ನ ನಿಗ್ರಹಿಸ್ಲಿಕ್ಕೆ ಅಂತ ಪ್ರಯತ್ನ ಮಾಡ್ತೇವೋ ಅದು ಅದರ 2 ಪಟ್ಟಾಗುತ್ತೆ, 10 ಪಟ್ಟಾಗುತ್ತೆ. ಯಾಕೆಂದ್ರೆ ದುಷ್ಟಶಕ್ತಿಗಳಿಗೆ ಇಂಥದ್ರಲ್ಲೇ ಹೆಚ್ಚು ಆಸಕ್ತಿ ಇರುತ್ತೆ. ಇದನ್ನೇ ವಿರೋಧಿಸಿ ನಿಂತುಕೊಂಡು ಇದ್ದ ಒಂದಿಷ್ಟು ಒಳ್ಳೆ ಅಂಶಗಳನ್ನು ಕೂಡ ಅದರಿಂದ ಬೇರು ಸಹಿತ ಕಿತ್ತುವ ಪ್ರಯತ್ನವನ್ನ ಅದು ಮಾಡ್ತಾ ಇರುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ಈ ಮಾತು ಇಲ್ಲಿ ನಿರೂಪಣೆ ಆಯಿತು. ಸಯದ್ವಾಕ್ಯಮಿದ ವಾಕ್ಯಾಧಿಕಂ ಪ್ರಮಾಣೀಕುರುತೆ ಯದುಕ್ತ ಪ್ರಕಾರೇಣ ತಿಷ್ಠತಿ ತಿಷ್ಠತಿ ಇತ್ಯರ್ಥ. ಅದು ಒಟ್ಟು ಎಲ್ಲದವನ್ನು ಸಂಬಂಧಿಸಿ ಒಟ್ಟಿಗೆ ಆಚಾರ್ಯರು ನಿರೂಪಣೆ ಮಾಡಿದ್ರು. ಇದು ಸಯತ್ ಪ್ರಮಾಣಂ ಕುರುತೆ ಅನ್ನುವ ವಾಕ್ಯಕ್ಕೆ ಸಂಬಂಧಪಟ್ಟಂತೆ ಹೇಳಿದ್ದು. ಅಂದ್ರೆ ಇದು ಇಲ್ಲಿ ತನಕವೂ ಸಕ್ತನಾಗಿ ವಿದ್ವಾಂಸನಾಗಿ, ಅಸಕ್ತನಾಗಿ ವಿದ್ವಾಂಸನಾಗಿ ಮಾಡಬೇಕಾದದ್ದು ಕರ್ಮಸಂಗಿಗಳಾದ ಅಜ್ಞಾನಿಗಳನ್ನ ಅದೇ ದಾರಿಯಲ್ಲಿ ಮುಂದುವರಿಯಂತೆ ಮಾಡಬೇಕು ಹೊರತು ಅವರನ್ನು ಒಂದೇ ಸರ್ತಿಗೆ ದಾರಿ ಕೆಡಿಸಬಾರ್ದು. ಆ 40 ದಿವಸ 48 ದಿವಸ ಏನೋ ಭಜನೆ ಮಾಡ್ತಿರ್ತಾರೆ, ಎಲ್ಲೋ ಒಂದು ಕ್ಷೇತ್ರಕ್ಕೆ ಹೋಗಿ ತಮ್ಮ ಆ ಅಷ್ಟು ದಿವಸದ ವ್ರತವನ್ನ ಸಮರ್ಪಣೆ ಮಾಡ್ತಾರೆ. ಉಳಿದ ದಿವಸಗಳಲ್ಲಿ ಅದರೆಲ್ಲ ಅವರಿಗೆ ಅಷ್ಟು ಶ್ರದ್ಧೆನೂ ಇರುವುದಿಲ್ಲ, ಆಸಕ್ತಿನೂ ಇರುವುದಿಲ್ಲ. ಅದನ್ನಾದ್ರೂ ಮಾಡ್ತಾರಲ್ವಾ. ನಾವು ಆ ದಿನಗಳಲ್ಲಿ ಅವ್ರು ಮಾಡುವಂತಹ ಭಜನೆ, ಅನುಷ್ಠಾನ, ಅವರ ಉಪವಾಸ, ಅವರಿಗಿರುವಂತಹ ನಿಷ್ಠೆ ಇತ್ಯಾದಿಗಳನ್ನ ನಾಳೆ ಅವರಿಗೆ ಅದೇ ಸರಿ ಅಂತ ಅನಿಸಿ ಮಾಡ್ಲಿಕ್ಕೆ ಮುಂದೆ ಹೋಗ್ಬೋದು ಅವರು. ನಾವು ಯಾಕೆ ಆ ವಿಷಯದಲ್ಲಿ ಇದು ಕ್ಷುದ್ರ ದೇವತೆಗಳನ್ನು ಉಪಾಸನೆ ಮಾಡುದು ಹಾಗಲ್ಲ ಹೀಗಲ್ಲ ಅಂತೆಲ್ಲ ಮಾತಾಡಿದ್ರೆ ಏನು ಉಪಯೋಗ ಇಲ್ಲ. ಮಾಡುವುದು ತಪ್ಪು. ಅವರಿಗೆ ಆ ಮಟ್ಟಕ್ಕೆ ಅವ್ರಿಗೆ ಏನ್ ಸಿಕ್ಕಿದೋ ಅದನ್ನ ಮಾಡ್ತಿದಾರಲ್ವಾ. ಮಾಡ್ಲೇ ಇಲ್ಲ ಅಂದ್ರೆ ನಾವು ತಲೆ ಕೆಡಿಸ್ಕೊಂಡು, ನಾವು ಮಾಡದೇ ಇದ್ದವ್ರ ಬಗ್ಗೆ ಮಾತಾಡುದಿಲ್ಲ. ಅವರು ಬೆಳಿಗ್ಗೆ ಎದ್ದು ನಾವೇ ಪ್ರಪಂಚವನ್ನು ಉಳಿಸೋರು ಅನ್ನೋ ತರದಲ್ಲಿ ತಿರುಗಾಡ್ತಾ ಇರ್ತಾರೆ. ನಮ್ಗೆ ಅಂಥವ್ರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಅವ್ರ ಹತ್ರ ಸಮಾಜದಲ್ಲಿ ಸ್ಥಾನ ಇದೆ, ಪವರ್ ಇದೆ, ಇನ್ನೇನು ಇದೆ. ಅವರನ್ನ ಪಾಪ ಬಡಪಾಯಿಗಳು ಏನೋ ಒಂಚೂರು ಅವರಿಗೆ ತಿಳಿದದ್ದನ್ನು ಬಂದು ಮಾಡುವಾಗ ಸಮಿ ಇದು ಯಾಕೆ ಹೇಗ್ ಮಾಡ್ಬೋದು ಅಂತ ಕೇಳಿದ ತಕ್ಷಣ ಅವ್ರ ಮೇಲೆ ರೇಗಾಡಿದ್ರೆ ಏನು ಉಪಯೋಗ ಇಲ್ಲ. ಧರ್ಮವನ್ನ ಒಂದಿಷ್ಟು ಕರ್ಮಾಚರಣೆಗಳನ್ನ ಮಾಡ್ತಾ ಇರುವವರನ್ನ ನಾವು ಜೋಶಯೇತ್ ಸ್ವಲ್ಪ ಅವರಿಗೆ ಸಪೋರ್ಟ್ ಮಾಡ್ತಾ, ನೋಡಿ ಇಷ್ಟು ಮಾಡ್ತಾ ಇದ್ರಿ, ಇದಕ್ಕೆ ಸ್ವಲ್ಪ ಹೀಗೆ ಸೇರಿಸ್ಕೊಳ್ಳಿ, ಇದು ಮಾಡ್ತಾ ಇದ್ರಿ, ಇದಕ್ಕೆ ಇದನ್ನೊಂಚೂರು ಅಭ್ಯಾಸ ಮಾಡ್ಕೊಳ್ಳಿ, ಗಣಪತಿ ಪೂಜೆ ಮಾಡ್ತಿದ್ದೀರಲ್ವಾ ಮಾಡಿ, ನೀವು ಅದರ ಮಾಡುವ ಕರ್ಮಾಂಗಗಳಲ್ಲಿ ಸ್ವಲ್ಪ ಅದು ಶುರುವಾಗಿದ್ಯಾಕೆ, ಹೇಗಾಯ್ತು ಇತ್ಯಾದಿಗಳ ಬಗ್ಗೆ ಹೇಳಿ, ಅದು ದೇಶದ ಬಗ್ಗೆ ಚೆನ್ನಾಗಿ ಒಂದು ಭಾವನೆ ಹುಟ್ಟಿಸ್ಲಿಕ್ಕೆ ಆರಂಭಗೊಂಡಂತಹ ವ್ಯವಸ್ಥೆ ಸಾರ್ವಜನಿಕ ಗಣೇಶೋತ್ಸವ ಅಂತ. ಎಲ್ರಿಗೂ ಗಣಪತಿ ಕೂಡಿಸ್ಲಿಕ್ಕೆ ಆಗದೇ ಇರ್ಬೋದು, ಮತ್ತು ಒಂದು ಸಮಷ್ಟಿಯಾಗಿ ಪೂಜೆ ಮಾಡಿದಾಗ ಸಿಗುವ ಬಲ ದೊಡ್ಡದು ಅನ್ನೋದಕ್ಕೋಸ್ಕರ ಅದು ಶುರುವಾಯಿತು. ಅಲ್ಲಿ ನಾವು ಅನಗತ್ಯವಾದ ಆ ದೇವತೆಗಳಿಗೆ ಅಧ್ಯಾತ್ಮಕ್ಕೆ ಸಂಬಂಧ ಇಲ್ಲದ ರೀತಿಯ ಹಾಡುಗಳನ್ನ ಹಾಕೊಂಡು ಕೂತ್ರೆ ಅದು ಚೆನ್ನಾಗಿರಲ್ಲ. ನಾವು ಆ ಮಕ್ಕಳನ್ನ ಪ್ರೀತಿಯಿಂದ ಮಾತಾಡಿಸಿ ಹೇಳ್ಬೇಕಾಗತ್ತೆ. ಸುಮ್ನೆ ಹೀಗ್ ಮಾಡ್ತಾರೆ ಹಾಗ್ ಮಾಡ್ತಾರೆ, ಅದ್ ಸರಿ ಇಲ್ಲ ಇದ್ ಸರಿ ಇಲ್ಲ ಅಂತ ಬರೀ ಒಂದು ಕ್ಷಣಕ್ಕೆ ಬೈದ್ರೆ ಕೋಪ ಬರುತ್ತೆ. ನಮ್ ಎಷ್ಟೋ ಜನರಿಗೆ ಅಕ್ಕಪಕ್ಕದಲ್ಲಿ ಅನಾರೋಗ್ಯ ಪೀಡಿತರಿರ್ತಾರೆ, ಅವ್ರಿಗೆ ಆ ಸದ್ದು ಕೇಳಿದ್ರೆ ಅದೇ ಒಡೆದು ಹೋಗುತ್ತೆ, ಸಿಟ್ಟು ಬರುತ್ತೆ. ಖಂಡಿತ ಕೋಪ ಬರುದ್ರಲ್ಲಿ ಏನು ತಪ್ಪಿಲ್ಲ, ಆದ್ರೆ ಅವ್ರು ಕೋಪ ಮಾಡ್ಕೊಳ್ತಾರೆ ಬಿಡಿ. ಆದ್ರೆ ತಿಳಿದವನಾದವನು ಏನ್ ಮಾಡ್ಬೇಕು?
ನಾನೇ ಒಂದು ಅರ್ಧ ಗಂಟೆ ಇಲ್ಲಿ ಏನಾದ್ರೂ ಒಂದು ಒಳ್ಳೆ ವಿಷಯ ಮಾತಾಡ್ತೇನೆ, ಎಲ್ಲರೂ ಜನ ಸೇರಿ ಮಹಾಪೂಜೆ ಆಗೋತ್ತಿಗೆ ನಾನೇ ಈ ಗಣಪತಿಯ ಮಹತ್ವವು ಅಥವಾ ಪುರಾಣದ ಮಹತ್ವವು, ಶಾಸ್ತ್ರದ ಮಹತ್ವವು, ಇನ್ನೇನೋ ಒಂದು ನಾವು ಮಾಡಬೇಕಾದ ಕರ್ತವ್ಯದ ಅಥವಾ ದೇಶದ ವ್ಯವಸ್ಥೆ ಹೇಗಾಗಿದೆ, ನಾವು ಅದಕ್ಕೆ ಯಾವ ರೀತಿ ಪ್ರಯತ್ನ ಪಡಬೇಕು, ದೇಶ ನಮ್ಗೇನ್ ಕೊಟ್ಟಿದೆ ಅಂತ ನಾವು ಕೇಳುವುದಕ್ಕಿಂತ ದೇಶಕ್ಕೆ ನಮ್ಮಿಂದ ಏನು ಉಪಕಾರ ಆಗ್ತಾ ಇದೆ ಅನ್ನೋದನ್ನ ನಾವು ಯೋಚಿಸ್ಬೇಕು ಅನ್ನುವ ಇಷ್ಟು ಸಂಗತಿಗಳನ್ನು ಹೇಳಿ ಅವರನ್ನ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಇನ್ನೂ ಚೆನ್ನಾಗಿ ಮಾಡಿ, ಒಂದಿಷ್ಟು ಯುವಕರನ್ನ ಸೇರಿಸ್ಕೊಂಡು ರಕ್ತದಾನ ಶಿಬಿರ ಅಂತನೋ ಅಥವಾ ಕ್ಲೀನಿಂಗ್ ಪ್ರೊಸೆಸ್ ಅಂತನೋ ಇಂಥದ್ದೇನಾದ್ರೂ ಆ ಬೀದಿ ತುಂಬಾ ನೀವು ಶುದ್ಧ ಮಾಡುವ ಕೆಲಸ ಮಾಡಿದ್ರೆ ಇದರಿಂದ ಗಣೇಶೋತ್ಸವ ನಿಜವಾಗಿಯೂ ಕೂಡ ಲೋಕಕ್ಕೆ ಉಪಕಾರ ಆಗುತ್ತೆ ಅಂತ ಈ ರೀತಿ ಏನಾದ್ರೂ ಅವರನ್ನು ಒಂಚೂರು ಮೋಟಿವೇಟ್ ಮಾಡಿ ನಾವು ಮಾತಾಡಿದ್ರೆ ನಾವು ಬುದ್ಧಿಭೇದ ಮಾಡದೆ ಅಜ್ಞಾನಿಗಳನ್ನ ಸರಿಯಾದ ದಾರಿಗೆ ತರುವಂತಹ ಪ್ರಯತ್ನಕ್ಕೆ ಕೈ ಹಾಕಿದ ಹಾಗಾಗತ್ತೆ. ಅದು ನಿಜವಾಗಿ ಆಗ್ಬೇಕಾದ ಕೆಲಸ. ಹೇಗೆ ದೊಡ್ಡವರನ್ನೇ ಅನುಸರಿಸ್ತಾರೆ ಅಂತ ಅನ್ನೋದು ಈ ಕಾರಣಕ್ಕಾಗಿ. ಈ ಗಣಪತಿ ಉತ್ಸವದ ಕಾರ್ಯವನ್ನು ನೋಡಿ ಖುಷಿ ಆಗುತ್ತೆ ಅವರಿಗೆ, ಓ ನಮ್ಮಲ್ಲೂ ಹೀಗೆ ಮಾಡಬೇಕು, ಇವ್ರು ಈ ಸಲ ಹೀಗ್ ಮಾಡಿದ್ದಾರೆ, ನಾವು ಈ ಸಲ ಹೀಗ್ ಮಾಡಬೇಕು ಅಂತ ಯೋಚನೆ ಮಾಡುವುದಕ್ಕೆ ಆ ಅವಕಾಶ ಆಗುತ್ತೆ ಅನ್ನುವ ಮಾತು ಈ ಪದ್ಯಗಳಲ್ಲಿ ಕಾಣಿಸುತ್ತೆ. ಇದರ ಮೇಲೆ ಮತ್ತೆ ಮುಂದೆ ಇಷ್ಟ ಆಗುವಾಗಲೂ ಯಾಕೆ ಆ ಕರ್ಮದ ವ್ಯವಸ್ಥೆ ಅಥವಾ ಜ್ಞಾನದ ಕೊರತೆ ಕಾಡುತ್ತೆ ಅನ್ನೋದನ್ನು ಮತ್ತೆ ಮುಂದಿನ ಪದ್ಯದಲ್ಲಿ ಕೃಷ್ಣ ಹೇಳ್ತಾನೆ. ಅದನ್ನ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಣಮಸ್ತು.